ಗದಗ ಜಿಲ್ಲೆ ಗದಗ ತಾಲೂಕಿನ ಹುಲಕೋಟಿಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಣೆ ಅರ್ಥಪೂರ್ಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಬಾಲಚಂದ್ರ ತೊದಲಬಾಗಿ ವಿದ್ಯಾರ್ಥಿಗಳಿಗೆ ರೋಡ್ ಸೇಫ್ಟಿ, ರಸ್ತೆ ಸುರಕ್ಷತಾ ಅಂದ್ರೆ ಏನು, ಹೇಗಿರಬೇಕು ಅನ್ನೋದನ್ನ ಸಣ್ಣ ಸಣ್ಣ ಉದಾಹರಣೆಗಳನ್ನು ನೀಡುವ ಮೂಲಕ ತಮ್ಮ ತಮ್ಮ ರಕ್ಷಣೆಗೆ ಗಾಡಿ ಓಡಿಸುವಾಗ ಅನುಸರಿಸಬೇಕಾದ ಕ್ರಮಗಳನ್ನು, ಪಾಲಿಸಬೇಕಾದ ನಿಯಮಗಳನ್ನು ಅವರುಗಳಿಗೆ ಮನಮುಟ್ಟುವಂತೆ ಹೇಳಿದ್ರು. ಒಂದು ಜೀವ ಇಲ್ಲದೆ ಇರೋ ಮೊಬೈಲ್ಗೆ ನಾವು ಸ್ಕ್ರೀನ್ ಗಾರ್ಡು ಜೊತೆಗೆ ಹೆಚ್ಚಿನ ಮೊತ್ತದ ಉತ್ತಮ ಗುಣಮಟ್ಟದ ಗಾರ್ಡನ್ನ ಹಾಕಿಸ್ತೇವೆ. ಆದ್ರೆ ಬೈಕ್ ಓಡಿಸುವಾಗ ಸಣ್ಣ ಟೋಪಿಯಂತಹ ಹೆಲ್ಮೆಟ್ ಅನ್ನ ಧರಿಸಿರ್ತೀವಿ. ಆಗ ಅಪಘಾತ ಆಯಿತು ಅಂದ್ರೆ ನಮ್ಮ ಶಿರವನ್ನ ಕಾಪಾಡುವ ಮೊದಲೇ ಅದು ಬಿದ್ದು ಹೋಗಿರುತ್ತೆ. ಹಾಗಾಗಿ ನಮ್ಮ ಜೀವಕ್ಕೆ ಬೆಲೆ ಇಲ್ವೇ? ಒಳ್ಳೆಯ ISI ಮುದ್ರೆ ಇರುವ ಉತ್ತಮ ಪೂರ್ತಿಯಾಗಿ ಮುಚ್ಚುವ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು. ಅದರೊಂದಿಗೆ ರಸ್ತೆ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅಂದಾಗ ಮಾತ್ರ ಅಪಘಾತಗಳನ್ನ ತಡೆಯಲು ಸಾಧ್ಯ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಆರ್ಟಿಒ ಅಧಿಕಾರಿ Manjunath Shirali, superintendent Dayananda Tiluvalli, college principal VM Patil ಹಾಗೂ ಪುನೀತ್ ಗೌಡ, ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ವಿಚಾರ. ಈಗ ನಾವೆಲ್ಲರೂ ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಕೆಲಸ ಮಾಡ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ಎವ್ರಿ ಡಿಪಾರ್ಟ್ಮೆಂಟ್, ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಸಿವಿಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಕೆಮಿಕಲ್ ಇರ್ಬೋದು, ಇಂಡಸ್ಟ್ರಿ ನಿಮ್ಮದು ಟೆಕ್ಸ್ಟೈಲ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ಅವರದೇ ಆದಂಥ ಚಾಚು ತಪ್ಪದ ಪಾಲನೆ ಮಾಡ್ತಕ್ಕಂಥ ಒಂದು ನಿಯಮಗಳಿರ್ತಾವೆ. ಆ ನಿಯಮಗಳೇ ಈ ರೋಡ್ ಸೇಫ್ಟಿ. ತಾವೆಲ್ಲರೂ ಈಗ ಬಂದಿರೋರು ಸಿವಿಲ್ದಲ್ಲಿ ಇದ್ದೀರಿ. ಸಿವಿಲ್ದಲ್ಲಿ ಆದ್ರೂ ಏನಿದೆ ರೋಡ್ ಸೇಫ್ಟಿ ಏನಿರುತ್ತೆ? ಸಿವಿಲ್ದಲ್ಲಿ ಯಾವುದೇ ಕೆಲಸ ನಡಿಬೇಕಂದ್ರೆ ಒಂದು ಹೆಲ್ಮೆಟ್ ಹಾಕೋಬೇಕು, ಹಾಕೋತಿರಲ್ಲ ನೀವು ಸಿವಿಲ್ ಡಿಪಾರ್ಟ್ಮೆಂಟ್? ಅವ್ರು ನಿಮ್ಮಲ್ಲಿ ನಿಮ್ಮ ಲೆಕ್ಚರ್ ಹೇಳ್ತಾರೆ ಏನು ಹಾಕೋಬೇಕು, ಒಂದು ಸಿವಿಲ್ ಹಾಕೋಬೇಕು, ಒಂದು ಬೆಲ್ಟ್ ಹಾಕೋಬೇಕು, ಒಂದು ಸೇಫ್ಟಿ ಶೂಸ್ ಹಾಕೋಬೇಕು. This all road safety. ಈಗ ಎಲ್ಲ ರೋಡಿಗೆ ಬಂದಾಗ ರೋಡ್ ಸೇಫ್ಟಿ ಬರುತ್ತೆ. ಅದೇ ಕೆಮಿಕಲ್ ಹಾಕಿದ್ರೆ ಕೆಮಿಕಲ್ದಲ್ಲಿ ಏನಾಗುತ್ತೆ, ನೀವು ಗ್ಲೌಸ್ ಹಾಕೋಬೇಕು, ಅಲ್ಲಿ ಶೂಸ್ ಹಾಕೋಬೇಕು, ಕಣ್ಣಿಗೆ ಸೇಫ್ ಇರಲ್ಲ ಅಂತೇಳಿ ಕನ್ನಡಕ ಹಾಕೋಬೇಕು, ಮತ್ತು ಫ್ಯೂಮ್ಸ್ ಎಲ್ಲ ಹೋಗ್ಬಾರ್ದು ಅಂತ ಒಂದು ಮಾಸ್ಕ್ ಹಾಕೊಂಡಿರ್ತಾರೆ. These all are safety rules. So that comes in every stage. It is not that only it should come in other every department. Even if you go to kitchen, ನಿಮ್ಮ ತಾಯಿ ಏನು ಮಾಡ್ತಾರೆ, ಸೇಫ್ಟಿ ಫಾಲೋ ಮಾಡ್ತಾರೆ. ಒಂದು ನೀವು ಈರುಳ್ಳಿ ಹೆಚ್ಚಬೇಕಂದ್ರೆ ಎಷ್ಟು ಡೆಪ್ತಲ್ಲಿ ಪ್ರೆಷರ್ ಕೊಡಬೇಕು, ಎಲ್ಲಿ ಎಂಡ್ ಮಾಡಬೇಕು, ಮತ್ತು ಕಾಲಲ್ಲಿ ಏನು ಅಡ್ಡ ಇಡಬಾರ್ದು ದಾರಿಯಲ್ಲಿ. ಅದೇ ರೀತಿಯಲ್ಲಿ ನಿಮ್ಮ ಬಾತ್ರೂಮ್ದಲ್ಲಿ ಎಣ್ಣೆ ಚೆಲ್ಲಬಾರ್ದು, ಸಾಬೂನು ಚೆಲ್ಲಬಾರ್ದು, ಮನೆಯಲ್ಲಿ ಕೂಡ ನೀರು ಚೆಲ್ಲಬಾರ್ದು ಹಿರಿಯ ವ್ಯಕ್ತಿಗಳಿದ್ದಾಗ. ಇವೆಲ್ಲ ಸೇಫ್ಟಿನೇ. It is not only road safety ಅಂತಲ್ಲ, ಎಲ್ಲ ಎವ್ರಿ ಡೇ ಈ ಸೇಫ್ಟಿ ಹೇಗೆ ಬಂತು? ಅವರವರ ಇಂಡಿವಿಜುವಲ್ ಅನುಭವದ ಮೇಲೆ ಸೇಫ್ಟಿ ರೂಲ್ಸ್ ಎಲ್ಲ ಫಾರ್ಮ್ ಮಾಡ್ತಾರೆ. ಯಾವನೋ ಹೋಗಿ ಬಿದ್ದಂದ್ರೆ ಏ ಇದು ಇಲ್ಲಿ ಕಟ್ಟಬೇಕಾಗಿತ್ತಪ್ಪ ಅಂತ ಒಂದು ಹಗ್ಗ ಕಟ್ಟಿದ್ರು.
That is called safety. ಇದೇ ನಾವೆಲ್ಲ ಸ್ಟಡಿ PhD ಮಾಡಿದ್ದಲ್ಲ, ಯಾರು ಅನುಭವಿಸ್ತಾರೆ, ಏನು ಅನುಭವಿಸಿರ್ತಾರೆ, ಬಿದ್ದ ಒಬ್ಬ ಕಾಲು ಮುರ್ಕೊಂಡಿರ್ತಾರೆ, ಒಬ್ಬ ಕಣ್ಣು ಕಳ್ಕೊಂಡಿರ್ತಾನೆ, ಇವೆಲ್ಲ ಆಧಾರಿತದ ಮೇಲೆ ನಾವು ಸೇಫ್ಟಿಯನ್ನು ಫಾಲೋ ಮಾಡ್ತೀವಿ. ಅದರಲ್ಲಿ ರೂಲ್ಸ್ ಫ್ರೇಮ್ ಮಾಡಬೇಕು. ಯಾವನೋ ಆಕ್ಸಿಡೆಂಟ್ ರೋಡ್ ಟರ್ನಿಂಗ್ನಲ್ಲಿ ಹೋಗಿ ಬೀಳ್ತಾನೆ, ಅದೊಂದು ಸೇಫ್ಟಿಗೆ ಇರಲಿ ಅಂತ ಒಂದು ಬೋರ್ಡ್ ಹಾಕ್ತೀವಿ, ಎಚ್ಚರಿಕೆ ತಿರುವು ಇದೆ ಅಂತ. This is the safety. ಇದು ಒಂದು ನಾಲ್ಕೈದು ಮಂದಿ ಬಿದ್ಮೇಲೆ ಹಾಕಿರ್ತೀವಿ, ಮೊದಲೇ ಹಾಕಿರೋದಿಲ್ಲ ನಾವು. ಅನುಭವದ ಮೇಲೆ ಸೇಫ್ಟಿ ರೂಲ್ ಬರ್ತಾವೆ. ಅದೇ ರೀತಿಯಾಗಿ ಇವೆಲ್ಲ ಇದರಲ್ಲಿ ಕೂಡ ಸೇಫ್ಟಿ ಇರುತ್ತೆ. ನೀವು ಸ್ಪೋರ್ಟ್ಸ್ ಹೋದ್ರಿ, ಅಲ್ಲಿ ಕೂಡ ಸೇಫ್ಟಿ ಇರುತ್ತಲ್ಲ. ಜಂಪ್ ಮಾಡಿದ್ಮೇಲೆ ಹೇಗೆ ಕೊಡ್ಬೇಕು, ಕಡ ನಿಲ್ಲಕ್ಕಾಗಲ್ಲ, ನಾವು ಅರ್ಧ ಕೂತು ನಾವು ಜಿಗಿಬೇಕಾಗುತ್ತೆ. ವರ್ಟಿಕಲ್ ಕಾಲಿಟ್ಟರೆ ಕಾಲು ಮೊಳಕಾಲು ಮುರಿತದೆ. ಸೊ ಯಾವತ್ತು ಮುಂದೆ ನಿಮ್ಮದು ದೇಹ ಮುಂದ್ಗಡೆ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಒಂದು ಸೇಫ್ಟಿ. ಶೂಸ್ ಹಾಕೋಬೇಕಂದ್ರೆ ಸೇಫ್ಟಿ. ನಾವು ಜಂಪ್ ಮಾಡ್ಬೇಕಂದ್ರೆ ಉಸುಕ್ ಮೇಲೆ ಜಂಪ್ ಮಾಡ್ಬೇಕಂದ್ರೆ ಒಂದು ಸೇಫ್ಟಿ. ಕಬಡ್ಡಿ ಆಡ್ಬೇಕಂದ್ರೆ ನೀ ಗಾರ್ಡ್ ಹಾಕೋಬೇಕಂದ್ರೆ ಒಂದು ಸೇಫ್ಟಿ. This all safety. So ಇವೆಲ್ಲ ಸೇಫ್ಟಿ ಜನರಲ್ ಆಗಿ ಬಂತು. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋದು ರಾಷ್ಟ್ರೀಯ ರಸ್ತೆ ಸುರಕ್ಷತೆಯನ್ನು ನಾವು ಡಿಸ್ಕಸ್ ಮಾಡೋಣ. ಎಲ್ಲರೂ ಇಲ್ಲಿ ಬಂದಿರತಕ್ಕಂಥವ್ರು ಚಾಲಕರೇ ಆಗಿರಲಿ, ಪಾಲಕರೇ ಇರ್ಬೋದು ಹಾಗೂ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರೂ ಚಾಲನೆ ಬಹಳ ಮಹತ್ವ. ಚಾಲನೆ ಎಲ್ಲರೂ ಮಾಡ್ತಾರಲ್ಲ ಎಲ್ಲರೂ. ಇವತ್ತು ಈಗ ನೀವು BE ಬಂದಿರಿ, ಕಲಿಯಕ್ಕೆ ಬಂದಿರಂದ್ರೆ ಆಲ್ 90% ಎಲ್ಲರೂ ಡ್ರೈವರ್ಸ್ ಇರ್ತಾರೆ. ಆ ಡ್ರೈವಿಂಗ್ ಮಾಡ್ಬೇಕಂದ್ರೆ you should have some road safety ಇರಬೇಕು, ಒಂದಿಷ್ಟು ರೂಲ್ಸ್ ಇರಬೇಕು, ರೆಗ್ಯುಲೇಷನ್ ಇರಬೇಕು. ಅದನ್ನೇ ಇವತ್ತು ಡಿಸ್ಕಸ್ ಮಾಡೋಕ್ಕೆ ಇದೊಂದು ನಾವು ಮಾಹೆಯನ್ನು ತಮ್ಮ ಕಾಲೇಜಿನಿಂದ ಆರಂಭಿಸಿದ್ವು. ಇದು ನಿರಂತರ ರಮೇಶ್ ಪ್ರಕಾರ 30 ದಿನ ಇರುತ್ತೆ, ಬಟ್ ದೈನಂದಿನ ಜೀವನದಲ್ಲಿ 365 ದಿನನೂ ಇದನ್ನ ನಾವು ಮಾಡಬೇಕಾಗುತ್ತೆ. So let us go discuss one by one. As a driver ಏನ್ ಮಾಡ್ತೀವಿ ನಾವು? ಫಸ್ಟ್ ಮಿಸ್ಟೇಕ್ ಮಾಡೋದು ಹೇಗೆ? ಡ್ರೈವರ್ಗೆ ಏನೇನು ರೂಲ್ಸ್ ಇರ್ತವೆ? ಒಂದು ಮೋಟರ್ ಸೈಕಲ್ ಡ್ರೈವರ್ ಅಂತ ತಿಳ್ಕೊಂಡು ಏನಾಗುತ್ತೆ? ಏನ್ ಮಾಡ್ತೀರಿ ಮೋಟರ್ ಸೈಕಲ್ ಡ್ರೈವರ್ಗೆ? ಕಂಪಲ್ಸರಿ ಹೆಲ್ಮೆಟ್ ಬೇಕು. ನಿಮ್ಮ ಮೊಬೈಲ್ ಇದೆ ಅಲ್ಲ, ಎಲ್ಲರ ಹತ್ರ ಮೊಬೈಲ್ ಕೈ ಮೇಲೆ ಎತ್ತಿ ಮೊಬೈಲ್ ತೋರಿಸ್ರಿ ಎಲ್ಲರೂ ದಯವಿಟ್ಟು. ಎಲ್ಲರೂ ಮೊಬೈಲ್ ಇದಾವಲ್ಲ, ಕಾಲೇಜಲ್ಲಿ ಅಲೋ ಇದೆನಾ? ಓಕೆ, ಈ ಮೊಬೈಲ್ಗೆ ಏನಿದೆ ಮೇಲ್ಗಡೆ? ಸ್ಕ್ರೀನ್ ಗಾರ್ಡ್ ಎದಕ್ಕೆ ಹಾಕ್ಸಿದ್ರಿ ಅದನ್ನ? ಸ್ಕ್ರೀನ್ ಹೊಡಿಬಾರ್ದಂತ. ಎಷ್ಟು ಸಾವಿರ ಮೊಬೈಲ್ ಇದೆ ನಿಮ್ದು? ಅದು ಎಷ್ಟು ತೌಸಂಡ್, ಎಷ್ಟು ರುಪೀಸ್ ಇದೆ? 5,000, 10,000, 20,000 ಎಷ್ಟಿದೆ? ಮೇ ಬಿ 50,000, ನೀವು 80,000 ತಗೊಳ್ಳಿ ಆ್ಯಪಲ್ ಇದ್ರೆ. ಬಟ್ ಅದಕ್ಕೆ ಸ್ಕ್ರೀನ್ ಎಷ್ಟು ಹಾಕಿಸ್ತೀರಿ ನೀವು? ಆ್ಯಪಲ್ ಇದ್ರೆ 10,000 ಹಾಕಿಸ್ತೀರಿ, ಸಾದಾ ಇದ್ರೆ 500 ರೂಪಾಯಿ ಹಾಕಿಸ್ತೀರಿ.